ತಮಿಳು ಸಿನಿಮಾ ಇವೆಂಟ್ಗೆ ಬಂದಿದ್ದ ನಟ ವಿಶಾಲ್ ಅವರನ್ನು ನೋಡಿದ ಅಭಿಮಾನಿಗಳು ಬೆಚ್ಚಿ ಬಿದ್ದಿದ್ದಾರೆ. ಇದೀಗ ವಿಶಾಲ್ ನಟಿಸಿರುವ 12 ವರ್ಷಗಳ ಹಿಂದೆ ಚಿತ್ರೀಕರಣ ಮುಗಿಸಿದ್ದ ಮದಗಜರಾಜ ಚಿತ್ರ ಈಗ ಥಿಯೇಟರ್ನಲ್ಲಿ ಬಿಡುಗಡೆಯಾಗುತ್ತಿದೆ. ಸಂಕ್ರಾಂತಿ ಉಡುಗೊರೆಯಾಗಿ ಜನವರಿ 12ರಂದು ಸಿನಿಮಾ ತೆರೆಗೆ ಬರಲಿದೆ. ಸಿನಿಮಾ ಪ್ರಚಾರಕ್ಕೆ ಬಂದಿದ್ದ ವಿಶಾಲ್ ಕೈಯಲ್ಲಿ ಮೈಕ್ ಹಿಡಿಯೋಕು ಸಾಧ್ಯವಾಗ್ತಿರಲಿಲ್ಲ. ನಟನಿಗೆ ಏನಾಗಿದೆ ಅನ್ನೋ ಚರ್ಚೆ ನಡೆಯುತ್ತಲೇ ಇದೆ. ಇದರ ನಡುವೆ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಒಂದು ವೈರಲ್ ಆಗ್ತಿದ್ದು, ವಿಶಾಲ್ ಈ ಸ್ಥಿತಿಗೆ ಈ ನಿರ್ದೇಶಕನೇ ತಮಿಳ್ ಡೈರೆಕ್ಟರ್ ಕಾರಣ ಎನ್ನುವ ಮಾತು ಕೇಳಿ ಬರ್ತಿದೆ. ಯಾರು ಆ ಡೈರೆಕ್ಟರ್? ಆತ ಮಾಡಿದ ತಪ್ಪೇನು? ವಿಶಾಲ್ ಈ ಸ್ಥಿತಿಗೆ ಈ ಡೈರೆಕ್ಟರ್ ಕಾರಣನಾ? ವಿಶಾಲ್ ಅವರ ಈ ಸ್ಥಿತಿಗೆ ಒಬ್ಬ ಸಿನಿಮಾ ಡೈರೆಕ್ಟರ್ ಕಾರಣ ಎನ್ನುವ ಆರೋಪ ಕೇಳಿದ ಬಂದಿದೆ. ನಟ ವಿಶಾಲ್ ಇಂದಿನ ಸ್ಥಿತಿಗೆ ನಿರ್ದೇಶಕ ಬಾಲಾ ಕಾರಣ ಎಂದು ಒಬ್ಬ ಹಿರಿಯ ಪತ್ರಕರ್ತರು ಇತ್ತೀಚಿನ ಸಂದರ್ಶನದಲ್ಲಿ ಹೇಳಿದ್ದಾರೆ. ನಿರ್ದೇಶಕ ಬಾಲಾ ನಿರ್ದೇಶನದ ಮತ್ತು ವಿಶಾಲ್ ಅಭಿನಯದ ಅವನ್ ಇವನ್ ಚಿತ್ರದಲ್ಲಿ ವಿಶಾಲ್ ಲುಕ್ ಬದಲಿಸಿದ್ದೇ ಅವರ ಆರೋಗ್ಯ ಹದಗೆಡಲು ಪ್ರಮುಖ ಕಾರಣ ಎಂದು ಆರೋಪ ಮಾಡಿದ್ದಾರೆ. ನಿರ್ದೇಶಕ ಬಾಲಾ ಮಾಡಿದ ತಪ್ಪೇನು? ಕೆಲ ವರ್ಷಗಳ ಹಿಂದೆ ನಟ ವಿಶಾಲ್ ಸತತವಾಗಿ ಹಿಟ್ ಚಿತ್ರಗಳನ್ನು ನೀಡುತ್ತಿದ್ದರು. ನಿರ್ದೇಶಕ ಏನ್ ಹೇಳಿದ್ರೂ ವಿಶಾಲ್ ಮಾಡ್ತಿದ್ರು. ಅವನ್ ಇವನ್ ಸಿನಿಮಾದಲ್ಲಿ ವಿಶಾಲ್ ದೃಷ್ಟಿ ನಾರ್ಮಲ್ ಆಗಿರಬಾರದು, ಸ್ವಲ್ಪ ಚೇಂಜ್ ಬೇಕು ಅಂತ ನಿರ್ದೇಶಕ ಬಾಲ ಹೇಳಿದ್ರು. ಅದಕ್ಕಾಗಿಯೇ ಅವರು ಕಣ್ಣಿಗೆ ಆಪರೇಷನ್ ಮಾಡಿಸಿದ್ರು. ದೃಷ್ಟಿ ಬದಲಾಯಿಸಲು ಕಣ್ಣಿನ ಗುಡ್ಡೆಗಳನ್ನು ಎಳೆದು ಹೊಲಿಗೆ ಹಾಕಿದ್ರು ಎಂದು ವಿಡಿಯೋದಲ್ಲಿ ವ್ಯಕ್ತಿ ವಿವರಿಸಿದ್ದಾರೆ. ಈ ಸಿನಿಮಾ ಶೂಟಿಂಗ್ ಮುಗಿದ ಬಳಿಕ ಅವನ್ ಇವನ್ ಡಬ್ಬಿಂಗ್ ವೇಳೆ ವಿಶಾಲ್ ಸರಿಯಾಗಿದ್ದರೂ ಅವರ ದೃಷ್ಟಿ ತಾನಾಗಿಯೇ ಬದಲಾಗುತ್ತಿತ್ತು ಅಂತ ಬಾಲ ಅವರೇ ತಮ್ಮ ಸಂದರ್ಶನದಲ್ಲಿ ಹೇಳಿದ್ದಾರಂತೆ. ಮೈಗ್ರೇನ್ ಸಮಸ್ಯೆಯಿಂದ ಬಳಲುತ್ತಿದ್ರು ವಿಶಾಲ್. ಅದೇ ಹೊತ್ತಿಗೆ ವಿಶಾಲ್ ಅವರಿಗೆ ಆರೋಗ್ಯ ಸಮಸ್ಯೆಯೂ ಶುರುವಾಯಿತು. ಅವರು ಆಗಾಗ್ಗೆ ಮೈಗ್ರೇನ್ ಹೊಂದಿದ್ದರು. ಹಲವು ಚಿಕಿತ್ಸೆಗಳನ್ನು ತೆಗೆದುಕೊಂಡರೂ ಪರಿಹಾರ ಸಿಗಲಿಲ್ಲ. ಕೆಲವು ಕೆಟ್ಟ ಚಟಗಳಿಗೆ ಬಿದ್ದಿದ್ದರು. ಇದರ ಪರಿಣಾಮ ಇಂದು ವಿಶಾಲ್ ಈ ಸ್ಥಿತಿಯಲ್ಲಿ ಕಾಣಿಸಿಕೊಂಡಿದ್ದಾರೆ ಎನ್ನಲಾಗ್ತಿದೆ. ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿರುವ ಈ ವಿಡಿಯೋದಲ್ಲಿ ಎಷ್ಟು ಸತ್ಯಾಂತವಿದೆ ಅನ್ನೋದು ತಿಳಿದಿಲ್ಲ. ಕೈ ನಡುಗುತ್ತಿದೆ, ಮಾತು ತೊದಲುತ್ತಿದೆ. ತಮಿಳು ನಟ ವಿಶಾಲ್ ಅವರ ಗುರುತಿಸಲಾಗದಷ್ಟು ಬದಲಾಗಿದ್ದಾರೆ. ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ ಎನ್ನಲಾಗ್ತಿದೆ. ಸಿನಿಮಾ ಕುರಿತು ಮಾತಾಡಲು ಮೈಕ್ ಹಿಡಿದ ನಟ ವಿಶಾಲ್ ಕೈ ನಡುಗುತ್ತಿತ್ತು. ದೊಡ್ಡ ದೊಡ್ಡ ಡೈಲಾಗ್ ಹೇಳ್ತಾ ಚಡಪಡ ಮಾತಾಡ್ತಿದ್ದ ನಟ ವಿಶಾಲ್ ಯಾಕೋ ಇವತ್ತಿನ ಕಾರ್ಯಕ್ರಮದಲ್ಲಿ ತೊದಲುತ್ತಿದ್ರು.
ವಿಶಾಲ್ ಲುಕ್ ಬದಲಾಗಿತ್ತು. ವಿಶಾಲ್ ನೋಡಿ ಶಾಕ್ ಆದ ಅಭಿಮಾನಿಗಳು ನಿಜಕ್ಕೂ ನಟನಿಗೆ ಏನಾಗಿದೆ ಅಂತ ಕಂಗಾಲಾಗಿದ್ದಾರೆ. ವೈದ್ಯರು ಕೊಟ್ಟ ಸ್ಪಷ್ಟನೆ ಏನು? ತಮ್ಮ ನೆಚ್ಚಿನ ನಾಯಕನಿಗೆ ಏನಾಯಿತು ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಅಭಿಮಾನಿಗಳು ಪ್ರಶ್ನೆಗಳನ್ನು ಕೇಳುತ್ತಿದ್ದಾರೆ. ನಟ ವಿಶಾಲ್ ಅವರು ತೀವ್ರ ಚಳಿ, ಜ್ವರ, ನೆಗಡಿಯಿಂದ ಬಳಲುತ್ತಿದ್ದಾರಂತೆ. ವೈರಲ್ ಫೀವರ್ ಅವರನ್ನ ಕಾಡ್ತಿದೆ ಎಂದು ವೈದ್ಯರು ಮಾಹಿತಿ ನೀಡಿದ್ದಾರೆ ಎನ್ನಲಾಗ್ತಿದೆ. ವಿಶಾಲ್ ಆರೋಗ್ಯ ಕುರಿತ ಹೆಲ್ತ್ ಬುಲೆಟಿನ್ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ತಮಿಳು ಸಿನಿಮಾ ಇವೆಂಟ್ಗೆ ಬಂದಿದ್ದ ನಟ
விஷாலினுடைய இந்த நிலைமைக்கு முதல் காரணம் யாருன்னா டைரக்டர் பாலா தான். பாலா என்ன சொன்னாலும் கேட்குற நிலைமையில் அன்னைக்கு பல நடிகர்கள் இருந்தாங்க. மலையிலேருந்து கீழே குதின்னா என்ன சொன்னாலும் கேட்டுருவோம், அவ்வளோதானே, குதிக்கணும் தானே, குதிச்சிருவோம் அப்படிங்கிற அளவுக்கு பாலா படங்களின் மேல் ஒரு மிகப்பெரிய கிரேஸ் இருந்த காலம். அப்போது விஷால் வந்து அவர் படத்தில் அறிமுகம், அவர் படத்தில் நடிக்க வர்றாரு அவன் இவன். அதில் தான் வந்து இந்த மார்கன் வேணும் அப்படின்னு சொல்லிட்டு ஒரு புறம் அந்த மொழியை இழுத்து தச்சுட்டாங்க. அதுக்கு ஏதோ மருத்துவ பேரெல்லாம் சொல்கிறாங்க, அது நமக்கு தெரியல. ஆனால் அவர் படப்பிடிப்பில் கண் அப்படி வச்சிருந்ததாக பல பேர் நினச்சிட்டு இருந்தாங்க. உள்ளபடியே அப்படி கிடையாது. அவர் கண் வந்து அப்படி மாற்றி அமைக்கப்பட்டிருந்தது. இது வந்து அது இப்போ சமீபத்தில் பாலா ஒரு பேட்டி கொடுத்துருக்கிறார். அதில் சொல்கிறாரு, விஷால் வந்து டப்பிங் பேப்பரை கையில் எடுத்தா, அந்த டப்பிங் பேசும்பொழுது கூட அந்த பேப்பரை கையில் எடுத்தோடனே கண்ணு தானாக மாறிக்குமா. ஸோ அந்த அளவுக்கு வந்து எத்தனை வருடம் அப்படியே இருந்திருக்கிறார் அவர். அந்த கேரக்டராகவே அவர் வந்து கிட்டத்தட்ட வாழ்ந்து, ஸோ அவ்வளோ பெரிய பிரச்சனை தான் அவர் இன்னைக்கு இந்த சூழலை சந்திப்பதற்கு மிகப்பெரிய காரணமாக இருக்குது. அது வந்து ஒரு கட்டத்தில் அவருக்கு தீராத ஒற்றை தலைவலியை ஏற்படுத்திடுச்சு. இந்த ஒற்றை தலைவலிங்கிறது ரொம்ப குரூரமாக அவரை வந்து டார்ச்சர் பண்ண ஆரம்பிச்சிடுச்சு. இதை மறப்பதற்காக, இந்த வலியை மறப்பதற்காக அவர் சில பழக்கங்களை எடுக்க ஆரம்பித்தார். அதுதான் இன்னைக்கு இவ்வளவு பெரிய பிரச்சனையில் அவரை கொண்டு வந்து விட்டுருக்கு. அப்போ முதல்